ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ಇನ್ನು ಹದಿಮೂರನೇ ಹದಿಮೂರೇ ದಿನಗಳಿರೋದ್ರಿಂದ ಈ ವಿಡಿಯೋ ನಿಮಗೆ ಎಕ್ಸಾಮ್ನ ದೃಷ್ಟಿಯಿಂದ ಪೇಪರ್ ಒನ್ ಎಕ್ಸಾಮ್ ಯಾರು ಬರೀತಾ ಇದ್ದೀರಾ ಅವರಿಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಎಕ್ಸ್ ಸಿ ಟು ಸಂರಕ್ಷಣೆಗೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. Ex situ conservation, so ಇದಕ್ಕೆ ಎಕ್ಸಾಂಪಲ್ ಯಾವುದು ಅಂತ. ಸೊ ಇದಕ್ಕೆ ಆಯ್ಕೆಗಳನ್ನ ನಾವು ಈ ರೀತಿ ನೋಡ್ತಾ ಹೋಗ್ತೀವಿ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು? ಆಪ್ಷನ್ ಮೂರು ನೋಡಿ ಇಲ್ಲಿ ಬೊಟಾನಿಕಲ್ ಗಾರ್ಡನ್ಸ್ ಅನ್ನೋದು ಅಥವಾ ಬೊಟಾನಿಕಲ್ ಗಾರ್ಡನ್ಗಳು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಎಕ್ಸಿಟು ಸಂರಕ್ಷಣೆ ಅಂದರೆ ಏನು? ಸೊ ಎಕ್ಸಿಟು ಸಂರಕ್ಷಣೆ ಅಂತ ಹೇಳಿದ್ರೆ ನೈಸರ್ಗಿಕ ಆವಾಸ ಸ್ಥಾನದ ಹೊರಗೆ ಮಾನವ ನಿಯಂತ್ರಿತ ಪರಿಸರದಲ್ಲಿ ಜೀವಿಗಳನ್ನು ಸಂರಕ್ಷಣೆ ಮಾಡೋದು. ಸೊ ಇದನ್ನು ನಾವು ಎಕ್ಸ್ ಸಿಟು ಸಂರಕ್ಷಣೆ ಅಂತ ಹೇಳಿ ಕರಿತೀವಿ. ಸೊ ಬೊಟಾನಿಕ್ ಗಾರ್ಡನ್ಗಳಾಗಿರ್ಬೋದು, ಝೂಗಳಾಗಿರ್ಬೋದು, ಹಾಗೆಯೇ ಸೀಡ್ಸ್ ಬ್ಯಾಂಕ್ಗಳು ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್. ಸೊ ಹಾಗಾಗಿ ಆಪ್ಷನ್ ಮೂರು ಬೊಟಾನಿಕಲ್ ಗಾರ್ಡನ್ಸ್ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಪರಿಸರದಲ್ಲಿ ಇಂಗಾಲದ ಡೈಆಕ್ಸೈಡನ್ನು ಕಡಿಮೆ ಮಾಡೋದಕ್ಕೆ ಯಾವ ಕ್ರಿಯೆಯು ಸಹಾಯ ಮಾಡುತ್ತದೆ ಅಂತ ಕೇಳಿದ್ದಾರೆ. ನಮ್ಮ ಒಂದು ವಾತಾವರಣದಲ್ಲಿ ಇಂಗಾಲದ ಡೈಆಕ್ಸೈಡ್ನ ಒಂದು ಪ್ರಮಾಣವನ್ನು ಕಡಿಮೆ ಮಾಡೋದಕ್ಕೆ ಯಾವ ಒಂದು ಪ್ರೋಸೆಸ್ ಹೆಲ್ಪ್ ಮಾಡುತ್ತೆ ಅಂತ ಹೇಳಿ. ಸೊ ಇದಕ್ಕೆ ನೋಡಿ ಇಲ್ಲಿ ಆಪ್ಷನ್ಸ್ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಆಪ್ಷನ್ ನಾಲ್ಕು ಸಾರಿ ಮೂರು ಅರಣ್ಯೀಕರಣ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಅರಣ್ಯೀಕರಣ ಅಂತ ಹೇಳಿದ್ರೆ ಹೊಸ ಕಾಡುಗಳನ್ನು ನೆಡೋದು, ಇದು ವಾತಾವರಣದಿಂದ ಇಂಗಾಲದ ಡೈಆಕ್ಸೈಡನ್ನು ಹೀರ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯ ಮುಖಾಂತರ ಸಿ ಒ ಟು ಅನ್ನು ಹೀರ್ಕೊಂಡು ಏನನ್ನ ಬಿಡುಗಡೆ ಮಾಡುತ್ತೆ? ಆಮ್ಲಜನಕ, ಆಕ್ಸಿಜನ್ ಅನ್ನು ಪ್ರೊವೈಡ್ ಮಾಡುತ್ತೆ, ಅದು ಬಿಡುಗಡೆ ಮಾಡುತ್ತೆ. ಸೊ ಹಾಗಾಗಿ ಅಫಾರೆಸ್ಟೇಷನ್ ಅಥವಾ ಅರಣ್ಯೀಕರಣ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಜೈವಿಕ ಇಂಧನಗಳಿಗೆ ಬಯೋಫ್ಯೂಲ್ಸ್ ಇದಕ್ಕೆ ಉದಾಹರಣೆ ಏನು ಅಂತ ಕೇಳಿದ್ದಾರೆ. ಯಾವುದು ಬಯೋಫ್ಯೂಲ್ಸ್ಗೆ ಎಕ್ಸಾಂಪಲ್ ಅಂತ ಹೇಳಿ. ಪೆಟ್ರೋಲ್ ಕಲಿದಲು ಎಥೆನಾಲ್ ಹಾಗೆಯೇ ನೈಸರ್ಗಿಕ ಅನಿಲ ಅಂತ ಇದೆ. ಸರಿಯಾದಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಮೂರು ಇಥೆನಾಲ್ ಅಥವಾ ಎಥೆನಾಲ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಬಯೋಫ್ಯೂಲ್ಸ್ ಬಯೋಫ್ಯೂಲ್ಸ್ ಅಥವಾ ಜೈವಿಕ ಇಂಧನಗಳು ಸಸ್ಯ ವಸ್ತುಗಳಿಂದ ಅಥವಾ ಪ್ರಾಣಿಗಳ ಒಂದು ತ್ಯಾಜ್ಯದಿಂದ ಉತ್ಪಾದಿಸಲ್ಪಡುವಂಥದ್ದು. ಸೊ ಇಥೆನಾಲ್ ಮತ್ತು ಬಯೋಡೀಸೆಲ್ ಏನಿದೆ ಜೈವಿಕ ಇಂಜ ಇಂಧನಗಳಿಗೆ ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಸೊ ಆಪ್ಷನ್ ಮೂರು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಆಹಾರ ಜಾಲದಲ್ಲಿ ವಿಘಟಕಗಳ ಪಾತ್ರವೇನು ಅಂತ ಕೇಳಿದ್ದಾರೆ. ಸೊ ಫುಡ್ ವೆಬ್, ಆಹಾರ ಜಾಲ, ಸೊ ಇದರಲ್ಲಿ ಒಂದು ವಿಘಟಕ ವಿಘಟಕಗಳ ಒಂದು ಪಾತ್ರ ಏನು ಅನ್ನೋದು ಪ್ರಶ್ನೆ.
ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳನ್ನ ನಾವು ಈ ರೀತಿಯಾಗಿ ನೋಡ್ತಾ ಹೋಗ್ತೀವಿ. ಸರಿಯಾದಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ಎರಡು ನೋಡಿ ಇಲ್ಲಿ ಸಾವಯವ ಪದಾರ್ಥಗಳನ್ನ ಕೊಳೆಸುವುದು ಮತ್ತು ಪೋಷಕಾಂಶಗಳನ್ನ ಮಣ್ಣಿಗೆ ಹಿಂದಿರುಗಿಸುವುದು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ವಿಘಟಕಗಳು ಅಂತಂದ್ರೆ ಏನು? ಬ್ಯಾಕ್ಟೀರಿಯಾ ಮತ್ತೆ ಶಿಲೀಂಧ್ರಗಳಿಗೆ ನಾವು ವಿಘಟಕಗಳು ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಬ್ಯಾಕ್ಟೀರಿಯಾ ಮತ್ತೆ ಶಿಲೀಂಧ್ರಗಳು ಸತ್ತ ಸಾವಯವ ಪದಾರ್ಥಗಳನ್ನ ಕೊಳೆಯಿಸೋದ್ರ ಮುಖಾಂತರ ಪೋಷಕಾಂಶಗಳನ್ನ ಮಣ್ಣು ಮತ್ತೆ ಪರಿಸರ ವ್ಯವಸ್ಥೆಗೆ ಹಿಂದಿರುಗಿಸುತ್ತೆ. ಸೊ ಇದು ಪೋಷಕಾಂಶಗಳ ಒಂದು ಮರುಬಳಕೆಗೆ, ರೀಯೂಸ್ಗೆ ಇದು ನಿರ್ಣಾಯಕವಾಗಿರುತ್ತೆ. ಹಾಗಾಗಿ ಆಯ್ಕೆ ಎರಡು ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಮರುಭೂಮೀಕರಣಕ್ಕೆ ಕಾರಣವಾಗುವ ಪ್ರಮುಖ ಅಂಶ ಯಾವುದು ಅಂತ ಕೇಳಿದ್ದಾರೆ. ಸೊ ಮರುಭೂಮೀಕರಣಕ್ಕೆ ಯಾವ ಒಂದು ಅಂಶ ಕಾರಣ ಆಗುತ್ತೆ ಹಾಗಾದ್ರೆ? ಸೊ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನು? ಎಸ್, ಆಯ್ಕೆ ಮೂರು, ಅತಿಯಾದ ಮೇಯಿಸ್ ಮೇಯಿಸುವಿಕೆ ಮತ್ತು ಅರಣ್ಯನಾಶ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಮರುಭೂಮೀಕರಣ ಏನಿದೆ ಅಲ್ಲ, ಫಲವತ್ತಾಗಿರ್ತಕ್ಕಂತಹ ಒಂದು ಭೂಮಿ ಮರುಭೂಮಿಯಾಗಿ ಮಾರ್ಪಡ್ತಕ್ಕಂತಹ ಒಂದು ಪ್ರಕ್ರಿಯೆ. ಸೊ ಅತಿಯಾಗಿ ಮೇಯಿಸೋದಾಗಿರ್ಬೋದು, ಅರಣ್ಯವನ್ನು ನಾಶ ಮಾಡೋದಾಗಿರ್ಬೋದು, ಕಳಪೆ ಕೃಷಿ ಪದ್ಧತಿಗಳಾಗಿರ್ಬೋದು, ಮತ್ತು ಸಮ್ಟೈಮ್ಸ್ ಹವಾಮಾನ ಬದಲಾವಣೆಗಳು ಕೂಡ ಇದಕ್ಕೆ ಒಂದು ಪ್ರಮುಖ ಕಾರಣ ಆಗುತ್ತೆ. ಹಾಗಾಗಿ ಆಯ್ಕೆ ಮೂರು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಪ್ಲಾಸ್ಟಿಕ್ ಮಾಲಿನ್ಯವನ್ನ, ಪ್ಲಾಸ್ಟಿಕ್ ಪೊಲ್ಯೂಷನ್ ಅನ್ನ ಕಡಿಮೆ ಮಾಡೋದಕ್ಕೆ ತ್ರೀ ಆರ್ಗಳ ಪರಿಕಲ್ಪನೆಯಲ್ಲಿ ಯಾವುದನ್ನ ಸೇರಿಸಲಾಗಿಲ್ಲ? So concept of three R's ಅಂತ ಹೇಳ್ತೀವಿ. ಸೊ ಏನ್ ತ್ರೀ ಆರ್ಸ್ ಅಂತ ಅಂದ್ರೆ, ಸೊ ಆ ಒಂದು ತ್ರೀ ಆರ್ಸ್ ಕಾನ್ಸೆಪ್ಟಲ್ಲಿ ಯಾವುದನ್ನ ಈ ಕೆಳಗೆ ಕೊಟ್ಟಿರ್ತಕ್ಕಂತಹ ಆಯ್ಕೆಗಳಲ್ಲಿ ಯಾವುದನ್ನ ಸೇರಿಸಿಲ್ಲ ಅನ್ನೋದೇ ಪ್ರಶ್ನೆ. ಸೊ ಇಲ್ಲಿ ನೋಡಿ, ಇಲ್ಲಿ ತ್ರೀ ಆರ್ಸ್ ಅಂದ್ರೆ ಈ ರೀತಿ ಕೊಟ್ಟಿದ್ದಾರೆ, ಆ, ಕಡಿಮೆಗೊಳಿಸು, ರೆಡ್ಯೂಸ್, ರೀಯೂಸ್, ರೀಪ್ಲೇಸ್ ಮತ್ತೆ ರೀಸೈಕಲ್ ಅಂತ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಆಯ್ಕೆ ಮೂರು ರೀಪ್ಲೇಸ್ ಅನ್ನೋದು ಆನ್ಸರ್ ಆಗುತ್ತೆ, ಆಯ್ತಾ? ಸೊ ಇಲ್ಲಿ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕಡಿಮೆ ಮಾಡೋದಕ್ಕೆ ತ್ರೀ ಆರ್ಗಳ ಒಂದು concept important. So three R ಅಂದ್ರೆ ಏನೇನು ಬರುತ್ತೆ? ರೆಡ್ಯೂಸ್ ಬರುತ್ತೆ, ರೀಯೂಸ್ ಬರುತ್ತೆ, ರೀಸೈಕಲ್ ಬರುತ್ತೆ. ಬಟ್ ಇದರಲ್ಲಿ ರೀಪ್ಲೇಸ್ ಅನ್ನೋದು ತ್ರೀ ಆರ್ಗಳ ಒಂದು ಭಾಗ ಆಗಿರೋದಿಲ್ಲ. ಆದರೂ ಕೂಡ ಅದು ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡೋದ್ರಲ್ಲಿ ಪರೋಕ್ಷವಾಗಿ ಎಲ್ಲೋ ಒಂದು ಕಡೆ ನಮಗೆ ಸಹಾಯ ಮಾಡಬಹುದು ಅಂತ. ಸೊ ಹಾಗಾಗಿ ಆಪ್ಷನ್ ಏನು ಮೂರು ಬದಲಾಯಿಸಿ ಅಥವಾ ರೀಪ್ಲೇಸ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಭಾರತದಲ್ಲಿ ಅತಿ ದೊಡ್ಡ ಮ್ಯಾಂಗ್ರೋವ್ ಅರಣ್ಯ, ಮ್ಯಾಂಗ್ರೋವ್ ಫಾರೆಸ್ಟ್ ಎಲ್ಲಿದೆ ಅಂತ ಕೇಳಿದ್ದಾರೆ. ಎಲ್ಲಿದೆ ಹಾಗಾದ್ರೆ ಭಾರತದಲ್ಲಿರ್ತಕ್ಕಂತಹ ಅತಿ ದೊಡ್ಡ ಮ್ಯಾಂಗ್ರೋವ್ ಅರಣ್ಯ ಅಂತ ಹೇಳಿದ್ರೆ ಆಪ್ಷನ್ಸ್ ನೋಡಿ ಇಲ್ಲಿ ಸುಂದರ್ಬನ್ಸ್, ಪಿಚಾವರಂ, ಬಿತ್ರಕಾನಿಕ, ಗೋವಾ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಆಯ್ಕೆ ಒಂದು ಸುಂದರ್ಬನ್ಸ್ ಅಲ್ಲಿ ಭಾರತದ ಅತಿ ದೊಡ್ಡ ಮ್ಯಾಂಗ್ರೋವ್ ಅರಣ್ಯ ಇರುವಂಥದ್ದು ಪಶ್ಚಿಮ ಬಂಗಾಳದಲ್ಲಿದೆ ಮತ್ತೆ ಬಾಂಗ್ಲಾದೇಶದವರೆಗೂ ಕೂಡ ಇದು ವಿಸ್ತರಿಸಿರುವಂಥದ್ದು. ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೂ ಕೂಡ ಆಗಿದೆ ಇದು ಸುಂದರ್ಬನ್ಸ್ ಅನ್ನೋದು. ಸೊ ಹಾಗಾಗಿ ಆಪ್ಷನ್ ಒಂದು ಸುಂದರ್ಬನ್ಸ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಕ್ವೆಶನ್, ಜಲಚರ ಪರಿಸರ ವ್ಯವಸ್ಥೆಯಲ್ಲಿ ಪೋಷಕಾಂಶಗಳ ಸಮೃದ್ಧಿಯನ್ನ ಏನಂತ ಕರೀತಾರೆ? ಸೊ ಜಲ ಜಲಚರ ಪರಿಸರ ಒಂದು ವ್ಯವಸ್ಥೆಯಲ್ಲಿ ನ್ಯೂಟ್ರಿಯೆಂಟ್ ಎನ್ರಿಚ್ಮೆಂಟ್ ಇದನ್ನ ಏನಂತ ಹೇಳಿ ಕರೀತಾರೆ ಅಂತ ಹೇಳಿ. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು? ಆಪ್ಷನ್ ಎರಡು ನೋಡಿ ಇಲ್ಲಿ ಯೂಟ್ರೋಫಿಕೇಶನ್ ಅಥವಾ ಯೂಟ್ರೋಫಿಕೇಶನ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಜಲಚರ ಪರಿಸರ ವ್ಯವಸ್ಥೆಗಳಲ್ಲಿ ಪೋಷಕಾಂಶಗಳಾದಂತಹ ನೈಟ್ರೋಜನ್ ಮತ್ತೆ ಫಾಸ್ಫರಸ್ ಮಟ್ಟವನ್ನು ಹೆಚ್ಚಾಗುವುದನ್ನ ಮಟ್ಟಗಳು ಹೆಚ್ಚಾಗುವುದನ್ನ ಏನಂತ ಹೇಳಿ ಕರೀತಾರೆ? ಯೂಟ್ರಿಫಿಕೇಶನ್ ಅಂತ ಹೇಳಿ ಕರೀತಾರೆ. ಸೊ ಇದು ಪಾಚಿಗಳ ಒಂದು ಅತಿಯಾದ ಬೆಳವಣಿಗೆಗೆ ಕಾರಣವಾಗುತ್ತೆ ಮತ್ತೆ ನೀರಲ್ಲಿ ಆಮ್ಲಜನಕದ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಸೊ ಇದರಿಂದ ಜಲಚರ ಜೀವಿಗಳಿಗೆ ಏನಾಗುತ್ತೆ? ಹಾನಿಕರ ಆಗುತ್ತೆ, ಹಾನಿಯಾಗತ್ತೆ ಅನ್ನೋದು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎರಡು ಯೂಟ್ರಿಫಿಕೇಶನ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಸೌರ ಮೈತ್ರಿಕೂಟದ ಪ್ರಧಾನ ಕಚೇರಿ ಎಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಅಂದರೆ I S A ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಒಂದು ಉತ್ತರ ಏನು ಅನ್ನೋದನ್ನ ಆಪ್ಷನ್ಸ್ಗಳ ಮುಖಾಂತರ ನೋಡೋದಾದ್ರೆ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಒಂದು ಉತ್ತರ ಗುರುಗ್ರಾಮ್ ಭಾರತ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ, ಗುರುಗ್ರಾಮ್ ಅನ್ನೋದು. ಸೊ ಇದು ಅಂತಾರಾಷ್ಟ್ರೀಯ ಸೌರ ಮೈತ್ರಿಕೂಟದ ಒಂದು ಪ್ರಧಾನ ಕಚೇರಿ ಬಂದು ಭಾರತದ ಗುರುಗ್ರಾಮ್ ನಗರದಲ್ಲಿ ಇರುವಂಥದ್ದು. ಭಾರತ ಏನಿದೆ ಈ ಒಂದು ಉಪಕ್ರಮವನ್ನು ಫ್ರಾನ್ಸ್ನ ಜೊತೆಗೆ ಸೇರಿ ಇದು ಆರಂಭ ಮಾಡಿರುವಂಥದ್ದು. ಹಾಗಾಗಿ ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಜೀವ ವೈವಿಧ್ಯತೆಯ ದಿನವನ್ನ International Day for Biological Diversity ಇದನ್ನ ಯಾವಾಗ ಆಚರಣೆ ಮಾಡ್ತೀವಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ, May twenty two, June five, July eleventh, September sixteenth. So the answer is May twenty two, option A ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಜೀವ ವೈವಿಧ್ಯತೆಯ ದಿನವನ್ನು ಪ್ರತಿ ವರ್ಷನೂ ಕೂಡ ನಾವು ಮೇ ಇಪ್ಪತ್ತ ಎರಡನೇ ತಾರೀಕಿನಂದು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಸೊ ಜೀವ ವೈವಿಧ್ಯತೆಯ ಸಂರಕ್ಷಣೆಯ ಒಂದು ಮಹತ್ವದ ಬಗ್ಗೆ ಅರಿವು ಮೂಡಿಸೋದು ಈ ಒಂದು ಕಾರ್ಯಕ್ರಮದ ಉದ್ದೇಶ ಆಗಿರುತ್ತೆ. ಹಾಗಾಗಿ ಮೇ ಇಪ್ಪತ್ತ ಎರಡು ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ನ್ಯಾಷನಲ್ ಪಾರ್ಕ್ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಆಪ್ಷನ್ಸ್ ನೀವು ಈ ರೀತಿ ನೋಡ್ತಿರ್ಬೋದು. ಆಪ್ಷನ್ ಎರಡು ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಇದನ್ನ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಸ್ಥಾಪನೆ ಮಾಡ್ತಾರೆ. ಮತ್ತೆ ಫಸ್ಟು ಹೈಲಿ ನ್ಯಾಷನಲ್ ಪಾರ್ಕ್ ಅಂತ ಹೇಳಿ ಕರೀತಾರೆ, ಜಿಮ್ ಕಾ ಕರೀತಾ ಇದ್ರು ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನವನ್ನ. ಸೊ ಇದು ಎಲ್ಲಿದೆ ಅಂತ ಹೇಳಿದ್ರೆ ಉತ್ತರಾಖಂಡದಲ್ಲಿ ಇರುವಂಥದ್ದು. ಸೊ ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ, ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಪರಿಸರ ನೈತಿಕತೆ ಎನ್ವಿರಾನ್ಮೆಂಟಲ್ ಎಥಿಕ್ಸ್ ಅಂದ್ರೆ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು? ಆಪ್ಷನ್ ಎರಡು ಮಾನವ ಮತ್ತು ಪರಿಸರದ ನಡುವಿನ ಸಂಬಂಧದ ನೈತಿಕ ಅಂಶಗಳ ಅಧ್ಯಯನ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಎರಡು ಪರಿಸರ ನೈತಿಕತೆ ಅಂತ ಹೇಳಿದ್ರೆ ಮಾನವ ಮತ್ತು ಪರಿಸರದ ನಡುವಿನ ಸಂಬಂಧದ ನೈತಿಕ ಅಂಶಗಳ ಅಧ್ಯಯನ.
ನೆಕ್ಸ್ಟ್ ಕ್ವೆಶನ್, ಭೂಕುಸಿತ, ಲ್ಯಾಂಡ್ ಸ್ಲೈಡ್ಸ್ ಅಂತ ಹೇಳ್ತೀವಿ, ಇದು ಉಂಟಾಗೋದಕ್ಕೆ ಮುಖ್ಯ ಕಾರಣಗಳು ಏನು ಅಂತ ಕೇಳಿದ್ದಾರೆ. ಯಾವ ಒಂದು ಕಾರಣದಿಂದ ಲ್ಯಾಂಡ್ ಸ್ಲೈಡ್ಸ್ ಅಥವಾ ಭೂಕುಸಿತ ಉಂಟಾಗುತ್ತೆ ಅಂತ. ಸೊ ಆ ಆಪ್ಷನ್ಸ್ಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ಸ್ಗಳನ್ನ ನೋಡಿದ್ದೀರಾ ಅಲ್ವಾ? ಎಸ್, ಸರಿಯಾಗಿರ್ತಕ್ಕಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ಮೂರು, ತೀವ್ರವಾದಂತಹ ಒಂದು ಮಳೆ ಆಗಿರಬಹುದು, ಭೂಕಂಪಗಳು, ಅರಣ್ಯ ನಾಶ. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಭೂಕುಸಿತ ಆಗುವಂಥದ್ದು. ಸೊ ತೀವ್ರ ಮಳೆ, ಭೂಕಂಪಗಳು, ಅರಣ್ಯನಾಶ ಮತ್ತೆ ಕೆಲವೊಂದು ಮಾನವ ಚಟುವಟಿಕೆಗಳು ಅಂದ್ರೆ ರಸ್ತೆಗಳನ್ನ ನಿರ್ಮಾಣ ಮಾಡೋದು, ಇದೆಲ್ಲವೂ ಕೂಡ ಏನು ಲ್ಯಾಂಡ್ ಸ್ಲೈಡ್ಸ್ಗೆ ಕಾರಣ ಆಗುತ್ತೆ. ಇವು ಭೂಮಿಯ ಒಂದು ಅಸ್ಥಿರತೆಯನ್ನು ಏನ್ ಮಾಡುತ್ತೆ, ಹೆಚ್ಚು ಮಾಡ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ ಮೂರು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಯುನೆಸ್ಕೋನ ಮ್ಯಾನ್ ಅಂಡ್ ಬಯೋಸ್ಪಿಯರ್ ಕಾರ್ಯಕ್ರಮದ ಉದ್ದೇಶ ಏನು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳನ್ನ ಈ ರೀತಿಯಾಗಿ ನೋಡ್ತಾ ಹೋಗ್ಬೋದು. ಸೊ ಆಪ್ಷನ್ ಎರಡು ನೋಡಿ ಇಲ್ಲಿ, ಮಾನವ ಮತ್ತು ಪರಿಸರದ ನಡುವಿನ ಸಂಬಂಧವನ್ನ ಸುಧಾರಿಸುವುದು ಮತ್ತು ಸುಸ್ಥಿರ ಅಭಿವೃದ್ಧಿಯನ್ನ ಉತ್ತೇಜಿಸುವುದು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಇದು ಜೀವಗೋಳ ಮೀಸಲು ಪ್ರದೇಶಗಳ ಒಂದು ಜಾಲವನ್ನು ಕೂಡ ಸ್ಥಾಪಿಸುತ್ತೆ, ಬಯೋಸ್ಪಿಯರ್ ರಿಸರ್ವ್ಸ್ ಅಂತ. ಸೊ ಯುನೆಸ್ಕೋದ ಮ್ಯಾನ್ ಅಂಡ್ ಬಯೋಸ್ಪಿಯರ್ ಕಾರ್ಯಕ್ರಮ ಏನಿದೆ, ನಾನಾಗ್ಲೇ ಹೇಳ್ದಂಗೆ ಮಾನವ ಮತ್ತೆ ಪರಿಸರದ ನಡುವೆ ಇರ್ತಕ್ಕಂತಹ ಒಂದು ಸಂಬಂಧವನ್ನ ಸುಧಾರಿಸುತ್ತೆ, ಜೊತೆಗೆ ಆ ಏನು ಸುಸ್ಥಿರ ಅಭಿವೃದ್ಧಿಯನ್ನ ಉತ್ತೇಜಿಸ್ತಕ್ಕಂತಹ ಒಂದು ಗುರಿಯನ್ನ ಹೊಂದಿರುತ್ತೆ ಅಂತ. ಸೊ ಆಪ್ಷನ್ ಎರಡು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಯಾವ ಅನಿಲವು ಮೌನ ಕೊಲೆಗಾರ ಅಥವಾ ಸೈಲೆಂಟ್ ಕಿಲ್ಲರ್ ಎಂದು ಕರೆಯಲ್ಪಡುತ್ತದೆ ಮತ್ತು ಇದು ಅಪೂರ್ಣ ದಹನದಿಂದ ಉತ್ಪತ್ತಿಯಾಗುತ್ತದೆ ಅಂತ ಕೇಳಿದ್ದಾರೆ. ಸೊ ಯಾವ ಒಂದು ಗ್ಯಾಸ್ ಅನ್ನ ಅಥವಾ ಅನಿಲವನ್ನು ನಾವು ಸೈಲೆಂಟ್ ಕಿಲ್ಲರ್ ಅಂತ ಹೇಳಿ ಕರಿತೀವಿ ಅಂತ. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಆಯ್ಕೆ ಮೂರು ಕಾರ್ಬನ್ ಮಾನಾಕ್ಸೈಡ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸಿ ಒ ಕಾರ್ಬನ್ ಮಾನಾಕ್ಸೈಡ್ ಬಣ್ಣರಹಿತ ಆಗಿರುತ್ತೆ, ಅದಕ್ಕೆ ಕಲರ್ ಇರಲ್ಲ, ಆಮೇಲೆ ಸ್ಮೆಲ್ ಇರೋದಿಲ್ಲ. ಸೊ ಆ ರೀತಿಯಂತಹ ಒಂದು ಅನಿಲ ಇದು ಪಳೆಯುಳಿಕೆ ಇಂಧನಗಳ ಅಪೂರ್ಣ ದಹನದಿಂದ ಉತ್ಪತ್ತಿಯಾಗುವಂಥದ್ದು. ಸೊ ಬ್ಲಡ್ ಅಲ್ಲಿ ಆಮ್ಲಜನಕವನ್ನು ಸಾಗಿಸ್ತಕ್ಕಂತಹ ಒಂದು ಸಾಮರ್ಥ್ಯಕ್ಕೆ ಅಡ್ಡಿಪಡಿಸಿ ಇದು ವಿಷಕಾರಿ ಆಗುತ್ತೆ. ಸೊ ಹಾಗಾಗಿ ಇದನ್ನ ಮೌನ ಕೊಲೆಗಾರ ಅಥವಾ ಸೈಲೆಂಟ್ ಕಿಲ್ಲರ್ ಗ್ಯಾಸ್ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ ಮೂರು ಕಾರ್ಬನ್ ಮಾನಾಕ್ಸೈಡ್. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಪರಿಸರ ನ್ಯಾಯಾಲಯದ ಅಗತ್ಯದ ಕುರಿತು ಮೊದಲು ವಾದಿಸಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಇಂಟರ್ನ್ಯಾಷನಲ್ ಎನ್ವಿರಾನ್ಮೆಂಟಲ್ ಕೋರ್ಟ್ ಇದರ ಒಂದು ಅಗತ್ಯದ ಬಗ್ಗೆ ಯಾರು ಫಸ್ಟ್ ವಾದ ಮಾಡ್ತಾರೆ ಅಂತ, ವಾದ ಮಾಡಿದವರು ಯಾರು ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳನ್ನ ಈ ರೀತಿಯಾಗಿ ನೋಡ್ತಾ ಹೋಗ್ತೀವಿ. ಸೊ ಆಪ್ಷನ್ ಮೂರು ಕಾರ್ತಿಕೇಯನ್ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಭಾರತದ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ನ್ಯಾಯಮೂರ್ತಿ ಕೆ ಜಿ ಬಾಲಕೃಷ್ಣನ್ ಏನಿದ್ದಾರೆ ಅಂತಾರಾಷ್ಟ್ರೀಯ ಪರಿಸರ ನ್ಯಾಯಾಲಯದ ಅಗತ್ಯದ ಕುರಿತು ಮೊದಲು ವಾದಿಸಿದವರಲ್ಲಿ ಒಬ್ರು. ಸೊ ಇಲ್ಲಿ ಕಾರ್ತಿಕೇಯನ್ ಅನ್ನೋದು ಕೂಡ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ.
ಮುಂದಿನ ಪ್ರಶ್ನೆ ನೋಡಿ, ಪರಿಸರ ವ್ಯವಸ್ಥೆ ಎಂಬ ಪದವನ್ನ ಮೊದಲು ಸೃಷ್ಟಿಸಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಎಕೋಸಿಸ್ಟಮ್ ಅನ್ನೋದನ್ನ ಯಾರು ಫಸ್ಟ್ ಸೃಷ್ಟಿ ಮಾಡ್ತಾರೆ ಅಂತ. ಸೊ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಆಪ್ಷನ್ ಎರಡು ಎ ಜಿ ಟ್ಯಾನ್ಸ್ಲಿ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಪರಿಸರ ವ್ಯವಸ್ಥೆ ಅಥವಾ ಎಕೋಸಿಸ್ಟಮ್ ಅಂತಹ ಅಂತಕ್ಕಂಥ ಪದವನ್ನ ಫಸ್ಟ್ ಟೈಮ್ ಯಾರು ಹೇಳ್ತಾರೆ, ಯಾರು ಬಳಸ್ತಾರೆ ಅಂತ ಹೇಳಿದ್ರೆ ಆಪ್ಷನ್ ಎ ಸಾರಿ ಆಪ್ಷನ್ ಎರಡು ಎ ಜಿ ಟ್ಯಾನ್ಸ್ಲಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಓಝೋನ್ ಪದರಗಳ ಸವಕಳಿಗೆ ಕಾರಣವಾಗುವ ಕ್ಲೋರೋಫ್ಲೋರೋ ಕಾರ್ಬನ್ಗಳು ಮುಖ್ಯವಾಗಿ ಎಲ್ಲಿಂದ ಹೊರಸೂಸುತ್ತವೆ ಅಂತ ಕೇಳಿದ್ದಾರೆ. ಸೊ ಎಲ್ಲಿಂದ ಈ ಒಂದು ಕ್ಲೋರೋಫ್ಲೋರೋ ಕಾರ್ಬನ್ಗಳು ಅಥವಾ C F S C S ಎಲ್ಲಿಂದ ಹೊರ ಹೊರಗಡೆ ಬರುತ್ತೆ ಅನ್ನೋದು. ಸೊ ಆಪ್ಷನ್ಸ್ಗಳನ್ನ ನಾವು ಈ ರೀತಿಯಾಗಿ ನೋಡ್ತಾ ಹೋಗ್ಬೋದು. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ಮೂರು ನೋಡಿ, ಇಲ್ಲಿ ರೆಫ್ರಿಜರೇಟರ್ಗಳು ಮತ್ತು ಏರ್ ಕಂಡೀಷನರ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಕ್ಲೋರೋಫ್ಲೋರೋ ಕಾರ್ಬನ್ಗಳು ಮುಖ್ಯವಾಗಿ ರೆಫ್ರಿಜರೇಟರ್ಗಳು, ಎಲ್ಲರ ಮನೆಗಳಲ್ಲೂ ಇರುವಂಥ ರೆಫ್ರಿಜರೇಟರ್ನ ಫ್ರಿಡ್ಜ್ಗಳು ಮತ್ತು ಏರ್ ಕಂಡೀಷನರ್ಗಳು, ಅದ್ರ ಜೊತೆಗೆ ಏರೋಸ್ ಏನು ಏರೋಸಾಲ್ ಸ್ಪ್ರೇಗಳು ಅಂತ ಹೇಳ್ತಾರೆ. ಸೊ ಅದು ಮತ್ತು ಅಗ್ನಿಶಾಮಕ ಉಪಕರಣಗಳಿಂದನೂ ಕೂಡ ಏನಾಗುತ್ತೆ, ಈ ಒಂದು ಕ್ಲೋರೋಫ್ಲೋರೋ ಕಾರ್ಬನ್ಗಳು ಹೊರಗಡೆ ಬರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಮೂರು ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಪರಿಸರ ಮಾಲಿನ್ಯವನ್ನು ತಡೆಗಟ್ಟುವ ಪ್ರಮುಖ ಉಪಾಯಗಳಲ್ಲಿ ಯಾವುದು ಸಮಗ್ರ ವಿಧಾನವಾಗಿದೆ ಅಂತ ಕೇಳಿದ್ದಾರೆ. ಸ್ಟ್ರಾಟಜೀಸ್ ಫಾರ್ ಪೊಲ್ಯೂಷನ್ ಕಂಟ್ರೋಲ್ ಅಂತ. ಸೊ ಯಾವುದನ್ನ ನಾವು ಬಳಸಬಹುದು ಅಂತ ಹೇಳಿ, ಯಾವ ಒಂದು ಮೆಥಡನ್ನು ಬಳಸಬಹುದು, ಯಾವ ಮೆಥಡ್ ಹೆಲ್ಪ್ ಆಗುತ್ತೆ ನಮಗೆ ಅಂತ. ಸೊ ಈ ಒಂದು ಪ್ರಶ್ನೆಗೆ ಆಯ್ಕೆ ಮೂರು ನೋಡಿ, ಇಲ್ಲಿ ತ್ಯಾಜ್ಯದ ಒಂದು ಮರುಬಳಕೆ, ನವೀಕರಿಸಬಹುದಾದ ಶಕ್ತಿಯ ಬಳಕೆ ಮತ್ತು ಸಾರ್ವಜನಿಕ ಜಾಗೃತಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಇದು ಏನಾಗುತ್ತೆ, ಮಾಲಿನ್ಯ ನಿಯಂತ್ರಣ ಕಾನೂನುಗಳು ಮತ್ತೆ ಪರಿಸರ ಸ್ನೇಹಿ ತಂತ್ರಜ್ಞಾನಗಳ ಬಳಕೆಯನ್ನು ಒಳಗೊಂಡಿರುತ್ತೆ. ಸೊ ಇದು ಸೊ ಹಾಗಾಗಿ ಆಪ್ಷನ್ ಮೂರು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ನಲವತ್ತೈದನೇ ಪ್ರಶ್ನೆ, ಯಾವ ಸಮಾವೇಶವು ಅಪಾಯಕಾರಿ ತ್ಯಾಜ್ಯಗಳ ಗಡಿಯಾಚೆಗಿನ ಚಲನೆಯ ನಿಯಂತ್ರಣಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ಯಾವ ಒಂದು ಸಮಾವೇಶ ಅಪಾಯಕಾರಿ ತ್ಯಾಜ್ಯಗಳ ಗಡಿಯಾಚೆಗಿನ ಚಲನೆಯ ನಿಯಂತ್ರಣಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಈ ರೀತಿಯಾಗಿದೆ. ಸರಿಯಾಗಿರುವಂತಹ ಒಂದು ಉತ್ತರ ಆಪ್ಷನ್ ಮೂರು ಬ್ಯಾಸಿಲ್ ಕನ್ವೆನ್ಷನ್ ಸಾರಿ ಕನ್ವೆನ್ಷನ್ ಅನ್ನೋದು ಕನ್ವೆನ್ಷನ್ ಬ್ಯಾಸಿಲ್ ಕನ್ವೆನ್ಷನ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ ಆಪ್ಷನ್ ಮೂರು. ಸೊ ಇಲ್ಲಿ ಈ ಒಂದು ಬ್ಯಾಸಿಲ್ ಕನ್ವೆನ್ಷನ್ ಏನಿದೆ ಅಲ್ಲ, ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಈ ಒಂದು ಇದನ್ನ ಜಾರಿಗೆ ತರ್ತಾರೆ. ಅಪಾಯಕಾರಿ ತ್ಯಾಜ್ಯಗಳ ಗಡಿಯಾಚೆಗಿನ ಚಲನೆ ಮತ್ತು ಅವುಗಳ ಒಂದು ವಿಲೇವಾರಿಯ ನಿಯಂತ್ರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತಾರಾಷ್ಟ್ರೀಯ ಒಪ್ಪಂದ ಆಗಿರುವಂಥದ್ದು ಬ್ಯಾಸಿಲ್ ಕನ್ವೆನ್ಷನ್ ಅನ್ನೋದು. ಸೊ ಇದು ಅಭಿವೃದ್ಧಿ ಹೊಂದಿದ ದೇಶಗಳಿಂದ ಅಭಿವೃದ್ಧಿಶೀಲ ದೇಶಗಳಿಗೆ ಅಪಾಯಕಾರಿ ತ್ಯಾಜ್ಯಗಳನ್ನ ರಫ್ತು ಮಾಡೋದನ್ನ ಕಡಿಮೆ ಮಾಡ್ತಕ್ಕಂತಹ ಒಂದು ಗುರಿಯನ್ನ ಹೊಂದಿದೆ ಈ ಒಂದು ಬ್ಯಾಸಿಲ್ ಕನ್ವೆನ್ಷನ್. ಸೊ ಹಾಗಾಗಿ ಆಪ್ಷನ್ ಮೂರು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ.
ಸೊ ನೋಡೋದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.